ಹಾಯ್, ಹೆಲೋ, ನಮಸ್ತೆ ವೀಕ್ಷಕರೇ. ಇಂದು ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ವಿಧಾನಸಭಾ ಕ್ಷೇತ್ರದ ಹಾವೇರಿ ಜಿಲ್ಲಾ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಾಗಿ, ರಾಣೆಬೆನ್ನೂರು ವಿಧಾನಸಭಾ ಕ್ಷೇತ್ರದ ಭಾರತೀಯ ಜನತಾ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಾಗಿ, ಭಾರತೀಯ ಜನತಾ ಪಕ್ಷ ರಾಜ್ಯ ಘಟ್ಟದಲ್ಲಿ ಮತ್ತು ಕೇಂದ್ರ ಮಟ್ಟದಲ್ಲಿ ನುಡದಂತೆ ನಡೆಯುವಂತ ಸರ್ಕಾರದಲ್ಲಿ ಒಂದು ಸಣ್ಣ ಕಾರ್ಯಕರ್ತರಾಗಿ ಗುರುತಿಸಿಕೊಂಡು ಉಪಚುನಾವಣೆಯಲ್ಲಿ ರಾಣೆಬೆನ್ನೂರು ವಿಧಾನಸಭಾ ಕ್ಷೇತ್ರದಿಂದ ಶಾಸಕರಾಗಿ ವಿಧಾನಸಭೆ ಮೆಟ್ಟಿಲು, ವಿಧಾನಸಭೆಗೆ, ವಿಧಾನ ದೇವಾಲಯಕ್ಕೆ ಪೂಜೆ ಮಾಡಿ, ನಂತರ ವಿಧಾನಸಭೆಯಲ್ಲಿ ಪ್ರವೇಶ ಮಾಡಿ, ಆಡಳಿತ ಸರ್ಕಾರ ಅಂದಿನ ಸಂದರ್ಭದಲ್ಲಿ, ಚುನಾವಣೆ ಸಂದರ್ಭದಲ್ಲಿ ಮೈತ್ರಿ ಸರ್ಕಾರವಾಗಿರ್ತಕ್ಕಂಥ ಜೆಡಿಎಸ್ ಕಾಂಗ್ರೆಸ್, ವಿರೋಧ ಪಕ್ಷದಲ್ಲಿ ಇದ್ದಿರ್ತಕ್ಕಂಥ ಸರ್ಕಾರ ಭಾರತೀಯ ಜನತಾ ಪಕ್ಷ ಉಪಚುನಾವಣೆಯಲ್ಲಿ ವಿಜಯಶಾಲಿಯಾಗಿ ಬಿಎಸ್ ಯಡಿಯೂರಪ್ಪನವರ ಕೈ ಬಲಪಡಿಸಿ, ನಳಿನ್ ಕುಮಾರ್ ಕಟೀಲ್ ಅವರ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಚುನಾವಣೆ ನಡೆಸಿ, ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಜೆಪಿ ನಡ್ಡಾ ಅವರಾಗಿರಲಿ, ರಾಷ್ಟ್ರೀಯ ದೇಶ ಕಂಡಂತ ಮತ್ತು ವಿಶ್ವದಲ್ಲಿ ಅತಿ ಹೆಚ್ಚು ಹೆಸರು ಪಡೆದಿರ್ತಕ್ಕಂಥ ಪ್ರೈಮ್ ಮಿನಿಸ್ಟರ್ ನರೇಂದ್ರ ಮೋದಿ ಅವರು, ರಕ್ಷಣಾ ಸಚಿವರು ಆಗಿರ್ತಕ್ಕಂಥ ಅರುಣ್ ಸಿಂಗ್ ಅವರು, ಮತ್ತೆ ಅದರ ಜೊತೆಯಲ್ಲೂ ಕೂಡ ಹೋಮ್ ಮಿನಿಸ್ಟರ್ ಆಗಿರ್ತಕ್ಕಂಥ ಮಾನ್ಯ ಶ್ರೀ ಅಮಿತ್ ಶಾ ಅವರ ನೇತೃತ್ವದಲ್ಲಿ ಚುನಾವಣೆ ನಡೀತು. ಚುನಾವಣೆಯಲ್ಲಿ ವಿಜಯಶಾಲಿ ಆದರು, ಸರ್ಕಾರ ಬಂತು. ಸರ್ಕಾರ ನಂತರ 2023ನೇ ಸಾಲಿನ ಸಾರ್ವತ್ರಿಕ ವಿಧಾನಸಭೆ ಚುನಾವಣೆಯಲ್ಲಿ ಸೋಲನ್ನು ಪಡೆದುಕೊಂಡ್ರು. ಪಡೆದಿರ್ತಕ್ಕಂಥ ಮತಗಳನ್ನು ಅರುಣ್ ಕುಮಾರ್ ಪೂಜಾರ್ ಅವರು 62,030 ಮತಗಳನ್ನು, ಎದುರಾಳಿ ಪಕ್ಷದವರಾಗಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಕೆ ಪ್ರಕಾಶ್ ಕೋಳಿವಾಡ್ ಅವರು 71,830, 9,800 ಮತಗಳಿಂದ ಸೋಲನ್ನು ಪಡೆದುಕೊಂಡ್ರು. ಹಾಗೆ ನ್ಯೂಸ್ 43 ಇಂಡಿಯಾದ ಇಷ್ಟೆಲ್ಲ ವಿಷಯಗಳೊಂದಿಗೆ ಈ ಸಂದರ್ಶನದ ಕಾನ್ಸೆಪ್ಟ್ ಹೇಳಿದ್ರೆ, ಲೋಕಸಭೆ ಚುನಾವಣಾ ಯಾತ್ರಾ, ಲೋಕಸಭೆಯ ಮುಂದೆ ಬರ್ತಾ ಇರುವಂತ ಚುನಾವಣೆ ಮತ್ತು ನರೇಂದ್ರ ಮೋದಿಯ ಚುನಾವಣೆ ಅನ್ನುವಂಥ ವಿಷಯದೊಂದಿಗೆ, ಮತ್ತೆ ಎಂಎಂಪಿ ವಿಚಾರಗಳನ್ನು ಮತ್ತು ಈ ಕ್ಷೇತ್ರದಲ್ಲಿ ಅರುಣ್ ಕುಮಾರ್ ಅವರ ಯೋಜನೆಗಳನ್ನು ನೋಡ್ತಾ ಬಂದರೆ, ಟಿಕೆಟ್ ಆಕಾಂಕ್ಷಿ ಲೋಕಸಭಾ ಕ್ಷೇತ್ರದ ನಾನಲ್ಲ, ನಮ್ಮ ಹೈಕಮಾಂಡ್ ಈ ಕ್ಷೇತ್ರದಲ್ಲಿ ಯಾರಿಗಾದ್ರೂ ಅವಕಾಶ ಕೊಟ್ಟರೆ ಅವ್ರ ಬಗ್ಗೆ ದುಡಿಯುವಂತ ಪ್ರಯತ್ನ, ಗೆಲ್ಲಿಸುವಂತ ಪ್ರಯತ್ನ ಮಾಡ್ತೀವಿ. ಅದರ ಜೊತೆಯಲ್ಲಿ ಕೂಡ ನನ್ನನ್ನೇ ಅವಕಾಶ ಮಾಡಿಕೊಟ್ರೆ ಅದರ ಆಕಾಂಕ್ಷಿ ನಾನಲ್ಲ, ಹೈಕಮಾಂಡ್ ಏನ್ ಹೇಳುತ್ತೆ ಆ ನಿರ್ಧಾರದ ಮೇಲೆ ಹೋಗುವಂತ ವ್ಯಕ್ತಿ ನಾನು, ಸಾಮಾನ್ಯ ಕಾರ್ಯಕರ್ತ ಅರುಣ್ ಕುಮಾರ್ ಪೂಜಾರ್. ಬನ್ನಿ ವೀಕ್ಷಕರೇ, ಅವ್ರು ನಮ್ಮ ಜೊತೆ ಇದ್ದಾರೆ, ಅವ್ರ ಜೊತೆ ಮಾತಾಡೋಣ. ಸರ್ ನಮಸ್ತೆ. ನ್ಯೂಸ್ 43 ಇಂಡಿಯಾದ ಲೋಕಸಭೆ ಚುನಾವಣಾ ಯಾತ್ರಾ ಮತ್ತು ಈ ವಿಶೇಷ ಸಂದರ್ಶನಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳು. ಮತ್ತೆ 2019-20ನೇ ಸಾಲಿನ ಉಪಚುನಾವಣೆಯಲ್ಲಿ ಶಾಸಕರು ಕೂಡ ಆದ್ರಿ. ಇದಕ್ಕೆ ಹಿಂದ್ಗಡೆ 18ರಲ್ಲಿ ಕೂಡ ತಾವು ಪ್ರಯತ್ನ ಪಟ್ರಿ, ಅವು ಕೂಡ ನೀವು ವಿಜಯಶಾಲಿ ಆಗಲಿಲ್ಲ. ಉಪಚುನಾವಣೆಯಲ್ಲಿ ವಿಜಯಶಾಲಿ ಆದ್ರಿ. ಈ ಕ್ಷೇತ್ರದಲ್ಲಿ ಕಳೆದ ಒಂದು 8-9 ತಿಂಗಳ ಹಿಂದ್ಗಡೆ ಚುನಾವಣೆಯಲ್ಲಿ ಸೋತ್ರಿ. ಅದು ಕೆಲವೊಂದಿಷ್ಟು ಕಾರಣದಿಂದ ಆಗಿರ್ಬೋದು, ಅಥವಾ ಗ್ಯಾರಂಟಿ ಯೋಜನೆ ಆಗಿರ್ಬೋದು, ಅಥವಾ ನೀವು ತಲುಪಲಾರಕ್ಕೆ ಆಗ್ಲಾರ್ದಂತ ನಿಮ್ಮ ಕೆಲವೊಂದಿಷ್ಟು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ನಿಮ್ಮ ಕಾರ್ಯಕರ್ತರು ಮುಟ್ಟಿಸ್ಲಿಕ್ಕೆ ಆಗ್ಲಿಲ್ಲ, ಪ್ರಚಾರದಿಂದ ಆಗಿರ್ಬೋದು, ಇನ್ನಿತರ ವಿಷಯದಿಂದ ತಾವು ಸೋತ್ರಿ. ಆದ್ರೆ ಸ್ಟೇಬಲ್ ಆಗಿದೆ ಕ್ಷೇತ್ರದಲ್ಲಿ. ಯಾವುದೇ ರೀತಿಯ ಯಾವುದೋ ಜನ ಬಂದರು ನಿಮಗೆ ಓಟ್ ಹಾಕಿದವರಾಗಿರ್ಲಿ ಹಾಕ್ಲಿಲ್ಲದವರಾಗಿರ್ಲಿ, ಈ ಕ್ಷೇತ್ರದಲ್ಲಿ ಒಟ್ಟು ಇರುವಂತಹ ಮತದಾರ ಸಂಖ್ಯೆಗಳನ್ನು ನನ್ನವರೇ ಅನ್ನುವಂಥ ಭಾವನೆ ಇದ್ರಿ. ಈ ಕ್ವಾಲಿಟಿ ಏನು ಬಂತು ಸರ್, ಹೇಗೆ ಬಂತು ನಿಮಗೆ?
ಮೊದಲನೇದಾಗಿ ತಮಗೆ ನಮಸ್ಕಾರ.
Thanks.
ನಾನು 1999ರಿಂದ ನಾವು ರಾಜಕಾರಣಕ್ಕೆ ಬಂದಿರ್ತಕ್ಕಂಥದ್ದು. ಅತಿ ಚಿಕ್ಕ ವಯಸ್ಸಿನಲ್ಲಿ 99ರಲ್ಲಿ ಚುನಾವಣೆ ನಡೆಯುತ್ತೆ. ಆವಾಗ ಭಾರತೀಯ ಜನತಾ ಪಾರ್ಟಿ ಇರಲಿಲ್ಲ. ನಾವು ಮೂಲತಃ ಕಾಂಗ್ರೆಸ್ ವಿರುದ್ಧ ರಾಜಕಾರಣ ಮಾಡ್ತಿರ್ತಕ್ಕಂಥದ್ದು. ನನ್ನ ಎದುರಾಳಿ ಕಾಂಗ್ರೆಸ್. ಅವತ್ತು ಭಾರತೀಯ ಜನತಾ ಪಾರ್ಟಿ ಮತ್ತು ಸಂಯುಕ್ತ ಜನತಾದಳ ಹೊಂದಾಣಿಕೆಯಾಗಿ ಈ ರಾಜ್ಯದಲ್ಲಿ ಚುನಾವಣೆ ಮಾಡ್ತಾರೆ. ಅವತ್ತಿನ ಸಂದರ್ಭದಲ್ಲಿ ಜೆ.ಎಸ್. ಪಾಟೀಲರು ಮುಖ್ಯಮಂತ್ರಿ ಇರ್ತಾರೆ. ಇಲ್ಲಿ ನಮಗೆ ಮಾಜಿ ಶಾಸಕರು ನಮ್ಮ ಹಿರಿಯರಾಗಿರ್ತಕ್ಕಂಥ ಜಿ ತಿಳುವಳಿ ಶಿವಣ್ಣ ಅವರು ಸ್ಪರ್ಧೆ ಮಾಡ್ತಾರೆ. ಅವತ್ತು ನಮ್ಮ ಜನತಾ ಪಕ್ಷದ ಹಿರಿಯರಾಗಿರ್ತಕ್ಕಂಥ ವಿ.ಎಸ್. ಕರ್ಜಗಿ ಸಾಹೇಬರು ಶಾಸಕರಾಗಿರ್ತಾರೆ. ಆ ಸಂದರ್ಭದಲ್ಲಿ ಪಕ್ಷ ಅವತ್ತು ಜಿ ಶಿವಣ್ಣ ಅವರಿಗೆ ಟಿಕೆಟ್ ಕೊಡುತ್ತೆ. ನಾವು ಪಕ್ಷ ಯಾರಿಗೆ ಕೊಟ್ಟಿದೆ ಅವ್ರಿಗೆ ಪ್ರಾಮಾಣಿಕ ದುಡಿಬೇಕಂತಂದೇಳಿ ಜಿ ಶಿವಣ್ಣ ಪರವಾಗಿ ನಾವು ಪ್ರಾಮಾಣಿಕವಾಗಿ ಚುನಾವಣೆ ಮಾಡ್ತೀವಿ. ಆ ಚುನಾವಣೆಯಲ್ಲಿ ನಮ್ಮ ಪಕ್ಷ ಸೋಲುತ್ತೆ, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ. ಅವತ್ತು ಈ ದೇಶದಲ್ಲಿ ನಮ್ಮೆಲ್ಲ ನೆಚ್ಚಿನ ನಾಯಕರು, ಇವತ್ತು ಈ ದೇಶ ಕಂಡ ಪ್ರಥಮ ನಾಯಕ, ಎಲ್ಲರ ಹೃದಯದಲ್ಲಿ ನೆನೆಸಿರ್ತಕ್ಕಂಥ ಕಾರ್ಯಕರ್ತರ ದೇವರು ಯಾರಾದರೂ ಇದ್ದರೆ ಅದು ಅಟಲ್ ಬಿಹಾರಿ ವಾಜಪೇಯಿ. ಇವತ್ತು ವಾಜಪೇಯಿ ಅವರು ನಮ್ಮ ಜೊತೆ ಇಲ್ಲ. ಆದರೆ ವಾಜಪೇಯಿ ಅವರ ನೆನಪುಗಳು, ಅವರು ನಡೆದ ದಾರಿ, ಅನೇಕ ವಿಚಾರಗಳು ಇವತ್ತು ನಮ್ಮ ಮುಂದಿದ್ದಾವೆ. ಇವತ್ತು ಅಂಥ ಮಹಾನ್ ನಾಯಕನ ಪಕ್ಷದಲ್ಲಿ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ನಾವು ಇರುವುದು ನಮ್ಮ ಪುಣ್ಯ. ಅವತ್ತು ನರೇಂದ್ರ ಮೋದಿಜಿ ಅವರು ಇವತ್ತು ಗುಜರಾತ್ ರಾಜ್ಯದಲ್ಲಿ ಅವ್ರು ಏನಿದ್ರು, ಅವತ್ತು ಅವರು ಯಾರಿದ್ರು ಅನ್ನೋದು ನಮಗೆ ಅವಾಗೇನು ನೆನಪಿರಲಿಲ್ಲ. ಆದರೆ ವಾಜಪೇಯಿ ಅಂತ ಒಬ್ಬ ಮಹಾನ್ ನಾಯಕ ಎಂಥಾರನಾದರೂ ಈ ದೇಶದಲ್ಲಿ ಒಬ್ಬ ಮುಖ್ಯಮಂತ್ರಿ ಮಾಡ್ಬೋದು ಅನ್ನೋದನ್ನ ತೋರಿಸ್ಕೊಟ್ಟಿರ್ತಕ್ಕಂಥದ್ದು ಅಟಲ್ ಬಿಹಾರಿ ವಾಜಪೇಯಿ ಅವರು. ಇವತ್ತು ಅವರ ಆದರ್ಶವನ್ನು ಪಾಲನೆ ಮಾಡಿ ನಾವು ಬೆಳ್ತಿರ್ತಕ್ಕಂಥದ್ದು. ಅಂಥ ಮಹಾನ್ ನಾಯಕ ಇವತ್ತು ನಮ್ಮ ಜೊತೆಗಿಲ್ಲ ಅನ್ನೋದೇ ನಮಗೆ ಭಾಳ ನೋವು.
ಅವ್ರದ್ದು ಒಂದು ನೆನಪು ನನಗೆ ಭಾಳ, ನಾನು ಪುಸ್ತಕ ಓದಿದಲ್ಲಿ ಬರುತ್ತೆ. ಒಂದು ಸಲ ಪಾರ್ಲಿಮೆಂಟ್ನಲ್ಲಿ, ಇದು ಪಾರ್ಲಿಮೆಂಟ್ ವಿಚಾರವಾಗಿ ಇದ್ದದಕ್ಕೋಸ್ಕರ ಪಾರ್ಲಿಮೆಂಟಲ್ಲಿ ನಾನು ಹೇಳಬೇಕಾಗುತ್ತೆ, ಪಾರ್ಲಿಮೆಂಟ್ ವಿಚಾರ ಹೇಳಬೇಕಾಗುತ್ತೆ. ಶ್ರೀಮತಿ ಇಂದಿರಾ ಗಾಂಧೀಜಿ ಅವರಿಗೆ ಪಾರ್ಲಿಮೆಂಟ್ ಮುಗಿದ ಮೇಲೆ ಪಾರ್ಲಿಮೆಂಟ್ ಒಳಗೆ ಹೇಳ್ತಾರಂತೆ, ಈ ದೇಶದ ದುರ್ಗಿ ನೀನು ಅಂತ. ಅಂದರೆ ವಿರೋಧ ಪಕ್ಷದನ್ನು ಕೂಡ ಅವರು ಒಳ್ಳೆ ಕೆಲಸವನ್ನು ಮಾಡಿದಾಗ ಪ್ರಶಂಸೆ ಮಾಡ್ತಕ್ಕಂಥ ವ್ಯಕ್ತಿತ್ವವನ್ನು ನಮ್ಮ ಅಟಲ್ ಬಿಹಾರಿ ವಾಜಪೇಯಿ ಹೊಂದಿದ್ರು. ಅಂತ ಮಹಾನ್ ನಾಯಕರು ಇವತ್ತು ಅಪೋಸಿಷನ್ ಪಾರ್ಟಿ ನಾವಿದ್ರೂ ಕೂಡ ನಮ್ಮ ಎದುರಾಳಿ ಪಕ್ಷ ಒಳ್ಳೆ ಕೆಲಸವನ್ನು ಮಾಡಿದಾಗ ಅವ್ರನ್ನ ಅಭಿನಂದಿಸುವ ಗುಣಗಳು ವಾಜಪೇಯಿ ಸಾಹೇಬರಲ್ಲಿ ಇದ್ದವು. ನನಗೆ ಒಂದು ನೋವು ಇವತ್ತಿನ ಏನಿದೆ ಕಾಂಗ್ರೆಸ್, ಇವತ್ತಿನ ಕಾಂಗ್ರೆಸ್ ಇವತ್ತು ಈ ದೇಶ ಕಂಡ ವಿಶ್ವವೇ ಮೆಚ್ಚತಕ್ಕಂಥ ನಾಯಕ ನಮ್ಮ ಮೋದಿಜಿಯವರು. ಇಡೀ ವಿಶ್ವ ಇವತ್ತು ಮೋದಿಜಿಯವ್ರನ್ನ ಪ್ರೀತಿ ಮಾಡ್ತಾ ಇದೆ. ಇವತ್ತು ಈ ಪ್ರೀತಿ ಮಾಡ್ಬೇಕಂತ ಸಂದರ್ಭದಲ್ಲಿ ಅವತ್ತು ಅಟಲ್ ಬಿಹಾರಿ ವಾಜಪೇಯಿ ಅವರು ಹೇಳಿದಂಥ ಮಾತು ಇವತ್ತು ಈಗಿನ ಕಾಂಗ್ರೆಸ್ ನಾಯಕರಲ್ಲಿ ಯಾವ ಬಾಯಲ್ಲಿ ಬರ್ತಾ ಇಲ್ಲಲ್ಲ, ಇದು ನಮ್ಮ ದೇಶದ ದುರದೃಷ್ಟಕರ.
ಕೆಟ್ಟ ರಾಜಕಾರಣ,
ಕೆಟ್ಟ ರಾಜಕಾರಣ, ಕೆಟ್ಟ ರಾಜಕಾರಣ ಇವತ್ತು ಕಾಂಗ್ರೆಸ್ ಮಾಡ್ತಾ ಇದೆ. ಅವತ್ತು ವಾಜಪೇಯಿ ಅವರು ಹೇಳ್ಬೋದಿತ್ತು, ಅವ್ರು ವಿರೋಧಿಸ್ಬೇಕಾಯ್ತು, ಆದರೆ ವಿರೋಧಿಸಲಿಲ್ಲ, ಅಭಿನಂದಿಸಿದ್ರು.
ಹೌದು,
ಇದು ಭಾರತೀಯ ಜನತಾ ಪಾರ್ಟಿಗೆ ಮತ್ತೆ ಕಾಂಗ್ರೆಸ್ ಇರ್ತಕ್ಕಂಥ ವ್ಯತ್ಯಾಸ ಒಂದು ಪಾಯಿಂಟ್.
ವ್ಯತ್ಯಾಸ.
ಎರಡನೇದು ಹೇಳ್ಬೇಕಂತಂದ್ರೆ, ನೀವು ಪ್ರಶ್ನೆಯನ್ನು ಮಾಡಿದ್ರಿ, 2004 ಮತ್ತೆ ನಮ್ಮ ಪಕ್ಷ ಚುನಾವಣೆ ಮಾಡ್ತು. ವಾಜಪೇಯಿ ಅವರ ನೇತೃತ್ವದಲ್ಲಿ 78 ಸೀಟ್ ಈ ರಾಜ್ಯದಲ್ಲಿ ಬಂತು. ಅವತ್ತು ಈ ಕ್ಷೇತ್ರದಲ್ಲಿ ಜಿ ಶಿವಣ್ಣವರು ಶಾಸಕರಾದರು. ತದನಂತರ ನಮ್ಮ ಸರ್ಕಾರ ಬಂತು, ಯಡಿಯೂರಪ್ಪ ಸಾಹೇಬ್ ಉಪಮುಖ್ಯಮಂತ್ರಿ ಆದರು, ಮೈತ್ರಿ ಸರ್ಕಾರ ಬಂತು, JDS ಸರ್ಕಾರ ಬಂತು.
ಮೈತ್ರಿ ಸರ್ಕಾರ ಬಂತು, JDS ಮತ್ತು ಭಾರತೀಯ ಜನತಾ ಪಕ್ಷ.
ಯಡಿಯೂರಪ್ಪ ಸಾಹೇಬ್ರನ್ನ ಮುಖ್ಯಮಂತ್ರಿ ಮಾಡ್ಬೇಕಂತಂದು ಹೇಳಿ ಇಡೀ ರಾಜ್ಯ ಅವತ್ತೆಲ್ಲ ಒಂದಾದ. ಯಡಿಯೂರಪ್ಪನವ್ರ ಶಕ್ತಿ ಏನಂತಂದೇಳಿ ನಮಗೆಲ್ಲ ತಿಳಿದಿದೆ. ಇವತ್ತು 2 ಸೀಟು, ನಾನು ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ಬೋಗ್ತೇನೆ, ಅದು ಯಾರು ಒಪ್ತಾರೆ ಬಿಡ್ತಾರೆ ಗೊತ್ತಲ್ಲ, ನಮ್ಮ ಆತ್ಮಂತ್ರ ಒಪ್ಪಲೇಬೇಕು. ಈ ದೇಶದಲ್ಲಿ ಅಟಲ್ ಬಿಹಾರಿ ವಾಜಪೇಯಿ, LK Advani, Murali Manohar Joshi, ಅನೇಕ ಹಿರಿಯರು ಪಕ್ಷವನ್ನ ತಳಮಟ್ಟದಿಂದ ಹೆಂಗೆ ಕಟ್ಟಿದ್ರು, ಈ ರಾಜ್ಯದಲ್ಲಿ ಕೂಡ BS ಯಡಿಯೂರಪ್ಪಾಜಿಯವರು, ಅನಂತಕುಮಾರ್ ಇರ್ಬೋದು, ಈಶ್ವರಪ್ಪ ಸಾಹೇಬ್ ಇರ್ಬೋದು, ಅನೇಕ ಹಿರಿಯರು ಇರ್ಬೋದು, ತಳಮಟ್ಟದಿಂದ 2 ಸೀಟ್ ಇರ್ತಕ್ಕಂಥದ್ದನ್ನ 125 ಸೀಟ್ವರೆಗೆ ಒಯ್ತಕ್ಕಂಥ ಕೀರ್ತಿ ಯಾರಿಗಾದ್ರೂ ಸಲ್ತಕ್ಕಂದ್ರೆ ಅದು ಸನ್ಮಾನ್ಯ BS ಯಡಿಯೂರಪ್ಪನವ್ರಿಗೆ ಸಲ್ತಕ್ಕಂಥದ್ದು. ಇದು ಯಾರು ಒಪ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದ್ರೆ ನಮ್ಮ ಆತ್ಮ ಮಾತ್ರ ಒಪ್ತೈತಿ. ಒಳಗಿರ್ತಕ್ಕಂಥ ಸತ್ಯವನ್ನ ಹೇಳಲೇಬೇಕು. ಇದು ಏನು ಯಡಿಯೂರಪ್ಪ ಸಾಹೇಬ್ರನ್ನ ಅವ್ರನ್ನ ಅವರ ಮನಸ್ಥಿತಿಯನ್ನ ಗೆಲ್ತಕ್ಕಂಥ ಮಾತಲ್ಲ, ಹೊಗಳಿಕೆಗೋಸ್ಕರ ಅಲ್ಲ.
ಅವ್ರಿಗೆ ಹೊಗಳಿಗೋಸ್ಕರ ಅಲ್ಲ.
ಆದರೆ ಯಡಿಯೂರಪ್ಪ ಸಾಹೇಬರು ಮಾಡಿರ್ತಕ್ಕಂಥ ಒಳ್ಳೆ ಅಭಿವೃದ್ಧಿ ಕಾರ್ಯ, ಯಡಿಯೂರಪ್ಪ ಸಾಹೇಬರು ಮಾಡಿರ್ತಕ್ಕಂಥ ಪಕ್ಷ ಸಂಘಟನೆ, ಯಡಿಯೂರಪ್ಪ ಸಾಹೇಬರು ಮಾಡಿರ್ತಕ್ಕಂಥ ಜನಪರಗಳಾಗಿರ್ತಕ್ಕಂಥ ಯೋಜನೆ, ಸೈಕಲ್ ಯಾತ್ರೆ ಮಾಡುವ ಮೂಲಕ ಇವತ್ತು ಈ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಕಟ್ಟೋದಕ್ಕೋಸ್ಕರ ನನ್ನಂಥ ಒಬ್ಬ ಸಾಮಾನ್ಯ ಕೂಲಿ ಮಾಡೋ ವ್ಯಕ್ತಿ ಇವತ್ತು ರಾಣೆಬೆನ್ನೂರು ವಿಧಾನಸಭಾ ಕ್ಷೇತ್ರ ಶಾಸಕನಾದ ಅನ್ನೋಕ್ಕೆ ಯಡಿಯೂರಪ್ಪನವರ ಆಶೀರ್ವಾದ.
ಸೈಕಲ್ ಯಾತ್ರಾಗಳನ್ನು.
ಇದನ್ನು ಬಹಳ ನಾನು ಹೆಮ್ಮೆಯಿಂದ ಹೇಳಕ್ ಬಯಸ್ತೇನೆ. ಇನ್ನು ಜಿಲ್ಲೆ ವಿಚಾರ ಬಂದಾಗ ನಮ್ಮ ನಾಯಕರಾಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿ ಸಾಹೇಬರು, ನಮ್ಮ ಬೊಮ್ಮಾಯಿ ಸಾಹೇಬರು ಹಾಕಿದ ಗೆರೆ ನಾವು ಇವತ್ತು ಕೂಡ ದಾಟಲ್ಲ. ಅವರು ನಮ್ಮ ನಾಯಕರು. ಯಡಿಯೂರಪ್ಪರ ಜೊತೆಯಾಗಿ ಕೂಡ ಅವರು 2008ರಿಂದ ಅವರು ಕೂಡ ಅಷ್ಟೇ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಜನಪರವಾಗಿರ್ತಕ್ಕಂಥ ಯೋಜನೆಗಳನ್ನು ಬೊಮ್ಮಾಯಿ ಸಾಹೇಬ್ರಿಗೆ ಹೇಳ್ಬೇಕಂತಂದ್ರೆ, ಇವತ್ತು ಅಹಿಂದ ನಾಯಕ ಅಂತಂದೇಳಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಇಡೀ ರಾಜ್ಯ ತುಂಬ ಪ್ರಚಾರ ಮಾಡ್ತಾರೆ, ಅವನ್ನೆಲ್ಲ ಸಮಾವೇಶ ಮಾಡ್ತಾರೆ. ಆಯಿತು, ನಮಗೆ ಭಾಳ ಗೌರವ ಇದೆ ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ. ಹಿರಿಯರು, ಅವ್ರ ಆಡಳಿತವನ್ನು ನಾವು ಮೆಚ್ತೇವೆ, ಇಲ್ಲ ಅಂತಲ್ಲ. ಆದರೆ ಅಹಿಂದ ನಾಯಕ ಅಂತಂದು ಹೇಳಿದಾಗ ಅಹಿಂದ ನಾಯಕರಾಗಿ ತಾವು ಇವತ್ತು ಅವನ್ನೆಲ್ಲ ವೋಟ್ ಬ್ಯಾಂಕನ್ನು ಫಿಕ್ಸ್ ಮಾಡಿ ನಿಮ್ಮ ಅಧಿಕಾರಕ್ಕೋಸ್ಕರ ಆ ಮತಗಳನ್ನು ಲಾಭ ಪಡ್ಕೊಂಡು ಇವತ್ತು ಅಹಿಂದ್ರಿಗೆ ನೀವು ನ್ಯಾಯ ಕೊಡ್ತಕ್ಕಂಥ ಕೆಲಸವನ್ನು ಸಿದ್ದರಾಮಯ್ಯ ಸಾಹೇಬರು ಮಾಡಲಿಲ್ಲ. ಸಿದ್ದರಾಮಯ್ಯ ಸಾಹೇಬರು ಮಾಡಲಿಲ್ಲ ಅಂತ ಕೆಲಸವನ್ನು ಇವತ್ತು ಬಸವರಾಜ ಬೊಮ್ಮಾಯಿ ಸಾಹೇಬರು ಮಾಡಿದ್ರು. ಇವತ್ತು ಬಸವರಾಜ ಬೊಮ್ಮಾಯಿ ಸಾಹೇಬರು 4% ಇರ್ತಕ್ಕಂಥದ್ದನ್ನು 7% ಮಾಡ್ತಕ್ಕಂಥ ಕೀರ್ತಿ ಇವತ್ತು ಬಸವರಾಜ ಬೊಮ್ಮಾಯಿ ಸಾಹೇಬರಿಗೆ, ಭಾರತೀಯ ಜನತಾ ಪಾರ್ಟಿಗೆ ಸಲ್ಲುತ್ತೆ. ಯಡಿಯೂರಪ್ಪ ಸಾಹೇಬ್ರ ಮಾರ್ಗದರ್ಶನದಲ್ಲಿ ಇವತ್ತು ಮೀಸಲಾತಿ ಹೋರಾಟ ಬಂದಾಗ 15% ಇದನ್ನು 2% ಜಾಸ್ತಿ ಮಾಡಿದ್ರು ಎಸ್ಸಿಗಳಿಗೆ. ಯಾಕೆ ಸಿದ್ದರಾಮಯ್ಯ ಸಾಹೇಬರು ಮಾಡಲಿಲ್ಲ? ಇವತ್ತು ಭಾಷಣ ಬಹಳ ಎಲ್ಲ ಹೇಳ್ತಾರೆ ಒಳಗಡೆ, ಆದ್ರೆ ಚೇರ್ ಮೇಲೆ ಕುಂತಾಗ 5 ವರ್ಷ ಅವ್ರು ಇವತ್ತು ಕೂಡ ಕಾಂಗ್ರೆಸ್ಸಿನ ಹಿಂದಿನ ಸಿದ್ದರಾಮಯ್ಯ ಅವರು ಇವತ್ತು ಇಲ್ಲ. ಆ 5 ವರ್ಷ ಅವರು ಮಾಡಿರ್ತಕ್ಕಂಥ ಆಡಳಿತ ಜನ ಮನಸ್ಸಿನಲ್ಲಿ ಉಳಿತಕ್ಕಂಥ ಕೆಲಸ ಸಿದ್ದರಾಮಯ್ಯ ಸಾಹೇಬರು ಮಾಡಿದರು. ಆದರೆ ನಿಮಗೆ ಕೊಟ್ಟಂತ 5 ವರ್ಷದ ಅವಕಾಶ ಅಧಿಕಾರ ಅವಧಿಯಲ್ಲಿ ಸಿದ್ದರಾಮಯ್ಯ ಸಾಹೇಬರು ಅಹಿಂದ ವರ್ಗಗಳಿಗೆ ಯಾಕೆ ನ್ಯಾಯ ಕೊಡಲಿಲ್ಲ? ಇದು ನನ್ನ ಪ್ರಶ್ನೆ. ಅವ್ರು ಕೊಡ್ಬೋದಿತ್ತು ಅವತ್ತು, ಸುಪ್ರೀಂ ಇತ್ತು ಅವತ್ತು, ಅವ್ರಿಗೆ ಹೈಕಮಾಂಡ್ ಹಸ್ತಕ್ಷೇಪ ಇರಲಿಲ್ಲ. ಅವತ್ತು ಮೀಸಲಾತಿ ಕೊಡ್ಬೋದಿತ್ತು, ಒಳ ಮೀಸಲಾತಿ ಜಾರಿ ತರ್ಬೋದಿತ್ತು, ಆಮೇಲೆ 3% ಇಂದ 4% ಮಾಡ್ಬೋದಿತ್ತು.
ಹೌದು.
ಯಾಕೆ ಮಾಡಲಿಲ್ಲ? ಇವತ್ತು ಈ ರಾಜ್ಯದಲ್ಲಿ ಬಡ ವರ್ಗಕ್ಕೆ ಅನ್ಯಾಯ ಆದಾಗ ನ್ಯಾಯವನ್ನು ಕೊಡ್ತಕ್ಕಂಥ ಪಾರ್ಟಿ ಅದು ಯಾವ್ದಾದ್ರು ಇದ್ರೆ ಅದು ಭಾರತೀಯ ಜನತಾ ಪಾರ್ಟಿ. ಇದು ಬಹಳ ಕ್ಲಿಯರ್ ಆಗಿ ಹೇಳ್ತೇನೆ. ಬೇಕಾದ್ರೆ ಅವ್ರು ಯಾರನ್ನ ಡೆಪ್ಯೂಟಿ ಬರ್ತಾರಂದ್ರೆ ನಾನು 100% ಅವ್ರ ಜೊತೆ ನಾನು ಮಾತಾಡ್ತೀನಿ.
ಸರಿ ಸರ್, ಓಕೆ, ಹೇಳಿ ಸರ್.
ಇದು ಸಿದ್ದರಾಮಯ್ಯವರು ಅಹಿಂದ ನಾಯಕರಲ್ಲ, ಅವರು ಸುಮ್ಮನೆ ಮತಕ್ಕೋಸ್ಕರ ವೋಟ್ ಬ್ಯಾಂಕಿಗೋಸ್ಕರ ಅಹಿಂದ ನಾಯಕರು ಅಂತ ಹೇಳ್ತಾರೆ, ಪಟ್ಟ ಕಟ್ಕೊಂತಾರೆ.
ವೋಟ್ ನಾಯಕ ಅಂತೇಳಿ ಪಟ್ಟ ಕಟ್ಕೊಂತ ಇದ್ದಾರೆ.
ಆದ್ರೆ ಅಹಿಂದ ವರ್ಗಗಳಿಗೆ ನ್ಯಾಯ ಕೊಡ್ತಕ್ಕಂಥ ಕೆಲಸ ಪ್ರಾಮಾಣಿಕವಾಗಿ ಮಾಡಿಲ್ಲ.
ಅಂದ್ರೆ ನಿಮ್ಮ ನೇರ ಧ್ವನಿ ಅಂತ ಹೇಳಿದ್ರೆ ಅಹಿಂದ ರಾಮಯ್ಯ ಅಂತೇಳಿ ಹೆಸರು ಕೊಟ್ಕೊಳ್ಳೋದು ಶಾಶ್ವತ ಅಲ್ಲ, ಅಹಿಂದ ರಾಮಯ್ಯ ಹೋಗಿ ಕೆಲಸ ಮಾಡೋದು ಶಾಶ್ವತ.
ಮಾಡಬೇಕು, ಯಾಕೆ ಮಾಡಲಿಲ್ಲ ಸರ್? 5 ವರ್ಷ ಅವ್ರದ್ದೇ ಗೌರ್ಮೆಂಟ್ ಇತ್ತು, ಅವಕಾಶ ಇತ್ತು, ಮಾಡ್ಬೋದಿತ್ತಲ್ಲ.
2013ರಲ್ಲಿ 18ರವರೆಗೆ ಅವಕಾಶ ಕೊಟ್ಟರಲ್ಲ ಸಂಪೂರ್ಣವಾಗಿ. ಹೌದು
ಮೀಸಲಾತಿ ಹೆಚ್ಚಿಗೆ ಮಾಡ್ಬೋದಿತ್ತು, 15 17 ಮಾಡ್ಬೋದಿತ್ತು, ಒಳ ಮೀಸಲಾತಿ ಜಾರಿ ತರ್ಬೋದಿತ್ತು. ಅನೇಕ ಜನಪರವಾಗಿರ್ತಕ್ಕಂಥ ಕಾರ್ಯವನ್ನ ಅಹಿಂದ ವರ್ಗಕ್ಕೆ ಎಲ್ಲಿ ಅನ್ಯಾಯ ಆಗಿದೆ ನ್ಯಾಯ ಕೊಡ್ತಕ್ಕಂಥ ಕೆಲಸವನ್ನ ಅವತ್ತಿನ ಸಿದ್ದರಾಮಯ್ಯ ಸಾಹೇಬರು ಮಾಡ್ಬೋದಿತ್ತು, ಆದರೆ ಮಾಡಲಿಲ್ಲ. ನಾನು ಅದಕ್ಕೆ ಸಿದ್ದರಾಮಯ್ಯ ಸಾಹೇಬರಿಗೆ ನೀವು ಅಹಿಂದ ನಾಯಕರಲ್ಲ, ನಿಜವಾದ ಅಹಿಂದ ನಾಯಕರು ಯಾರಾದರೂ ಇದ್ರೆ ಅದು ಬಸವರಾಜ ಬೊಮ್ಮಾಯಿ. ಇದು ಬಹಳ ಗಟ್ಟಿಯಾಗಿ ಹೇಳ್ತೇನೆ. ಯಾಕಂದ್ರೆ ಅವ್ರಿಗೆ ನಾವು ನ್ಯಾಯ ಕೊಡ್ತಕ್ಕಂಥ ಕೆಲಸ ಮಾಡಿದ್ವಿ. ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ ಇದು ನಾವು ಮಾಡಿದ್ದೀವಿ.
ಹೌದು
ಇವತ್ತು BS Yediyurappa Saheb ಇವತ್ತೆಲ್ಲರ ಹೃದಯದಲ್ಲಿ ನೆಲೆಸಿರ್ತಕ್ಕಂಥ ವ್ಯಕ್ತಿ.
ಹೌದು.
ಇವತ್ತು ಯಡಿಯೂರಪ್ಪ ಸಾಹೇಬ್ರನ್ನ ಬಿಜೆಪಿ ಅಂತಂದು ಎಲ್ಲರೂ ಒಪ್ಪಲಿಕ್ಕಿಲ್ಲ, ಆದರೆ ಯಡಿಯೂರಪ್ಪ ಒಳ್ಳೆ ಕೆಲಸವನ್ನ ಮಾಡಿದಂತಂದೇಳಿ ರೈತರ ಹೃದಯದಲ್ಲಿ ನೆಲೆಸಿರ್ತಕ್ಕಂಥ ವ್ಯಕ್ತಿ ಈ ದೇಶದಲ್ಲಿ ಯಾರಾದರೂ ಇದ್ರೆ ಅದು ಸನ್ಮಾನ್ಯ BS Yediyurappaji ಮಾತ್ರ.
ಈಗ ಮೋದಿಯವರು ಪ್ರಧಾನಮಂತ್ರಿ ನಮ್ಮ ಹೇಗಿದ್ದಾರೆ ಅದೇ ರೀತಿ ಈ ಕರ್ನಾಟಕದ ಪ್ರೈಮ್ ಮಿನಿಸ್ಟರ್ ಅಂತ ಹೇಳಿದ್ರೆ ಅವರೇ ದೇಶದ.
ಕರ್ನಾಟಕದಲ್ಲಿ BS Yediyurappa. ಈ ದೇಶದಲ್ಲಿ ವಿಶ್ವನಾಯಕ ಮೋದಿಜಿ ಅವರಿಗೆ ಎಷ್ಟು ಗೌರವ ಇದೆಯೋ ಈ ರಾಜ್ಯದಲ್ಲಿ ಸನ್ಮಾನ್ಯ BS ಯಡಿಯೂರಪ್ಪಾಜಿ ಅವರಿಗೆ ಕರ್ನಾಟಕದಲ್ಲಿ ಅಷ್ಟೇ ಗೌರವ ಇದೆ. ಇವತ್ತು ನರೇಂದ್ರ ಮೋದಿಜಿ ಅವ್ರಿಗೆ ಎಷ್ಟು ಗೌರವ ಇದೆಯೋ ಅಷ್ಟೇ ಗೌರವ ಕರ್ನಾಟಕದಲ್ಲಿ BS ಯಡಿಯೂರಪ್ಪಾಜಿಗೆ ಕರ್ನಾಟಕ ಜನತೆ ಕೊಟ್ಟಿದೆ. ಇವತ್ತು ಅವರು ಕರ್ನಾಟಕದ 7 ಕೋಟಿ ಜನರ ಹೃದಯದಲ್ಲಿ ಕೂಡ BS ಯಡಿಯೂರಪ್ಪಾಜಿಯವರು ಇರ್ತಕ್ಕಂಥದ್ದನ್ನು ನಾವು ಕಣ್ಣಾರೆ ಕಂಡಿದ್ದೀವಿ. ಅಂತ ಮಹಾನಾಯಕರಿರ್ತಕ್ಕಂಥ ಪಾರ್ಟಿಯಲ್ಲಿ ನಾವು ಎಲ್ಲ ಕೆಲಸ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ಸಿದ್ದರಾಮಯ್ಯ ಸಾಹೇಬರಿಗೆ ನಾನು ಕೈ ಮುಗಿದು ವಿನಂತಿಯನ್ನು ಮಾಡ್ತೇನೆ, ಅಹಿಂದ ವರ್ಗಕ್ಕೆ ನಿಮಗೆ ಅವಕಾಶ ಇದೆ, ಏನಾದರೂ ಮಾಡಲಿಕ್ಕೆ ಸಾಧ್ಯ ಆದರೆ ಇನ್ನೂ ಮಾಡಿ. ನಾನೊಬ್ಬ ಮಾಜಿ ಶಾಸಕನಾಗಿ, ಹಾವೇರಿ ಜಿಲ್ಲಾ ಭಾರತೀಯ ಜನತಾ ಪಾರ್ಟಿಯ ಶಾಸಕನಾಗಿ ನಿಮಗೆ ಆಗ್ರಹವನ್ನು ಮಾಡ್ತಾ ಇದ್ದೀನಿ. ನಿಜವಾಗ್ಲೂ ನೀವು ಅಹಿಂದ ನಾಯಕರಾಗಿದ್ದರೆ ನಿಮಗೆ ಅವಕಾಶ ಇದೆ, ದಯಮಾಡಿ ಅಹಿಂದ ವರ್ಗಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಕೈ ಮುಗಿದು ವಿನಂತಿಯನ್ನು ಮಾಡ್ತೇನೆ. ನಿಮ್ಮ ಅಧಿಕಾರದ ಅವಧಿಯಲ್ಲಿ ದಯಮಾಡಿ ಕೈ ಮುಗಿದು ವಿನಂತಿಯನ್ನು ಮಾಡ್ತೇನೆ, ನನ್ನ ಅಹಿಂದ ವರ್ಗಕ್ಕೆ ನ್ಯಾಯವನ್ನು ಕೊಡ್ತಕ್ಕಂಥ ಕೆಲಸವನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳು ನೀವು ಮಾಡಬೇಕಂತಂದೇಳಿ ತಮ್ಮ ಮಾಧ್ಯಮದ ಮೂಲಕ ವಿನಂತಿಯನ್ನು ಮಾಡ್ತೀವಿ.
ಸರಿ ಸರ್, ಲೋಕಸಭೆ ಚುನಾವಣೆ ಹಾವೇರಿ ಜಿಲ್ಲೆಯಲ್ಲಿ 6 ಶಾಸಕರಲ್ಲಿ ಒಂದೇ ಶಾಸಕರು, ಅದು ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು, ಮಾಜಿ ಹೋಮ್ ಮಿನಿಸ್ಟರ್, ಮಾಜಿ ನೀರಾವರಿ ಸಚಿವರು ಆಗಿರ್ತಕ್ಕಂಥ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಅದು ಒಂದು ಕ್ಷೇತ್ರ ಬಿಟ್ಟರೆ 5 ಕ್ಷೇತ್ರದಲ್ಲಿ ಗೆಲ್ಲಲಾರದಂತ ವ್ಯಕ್ತಿಗಳು. ಇದೇ ರಾಣೆಬೆನ್ನೂರು ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರಕಾಶ್ ಕೋಳಿ ಅವರ ಹೆಸರು ಎಲ್ಲೂ ಇಲ್ಲ, ತಂದೆಯವರಿಂದ ಬಂದಿರತಕ್ಕಂಥ ಅವರು ಅಂತವ್ರ ಹೆಸರು ಬಂದು ಗೆದ್ದು ಬಿಟ್ರು ಪ್ರಾಮಾಣಿಕತೆಯಿಂದ. ಆದ್ರೆ ಇದು ನಾನು ಹೇಳ್ತಾ ಇಲ್ಲ, ಜನರ ಮಾತು ಬರ್ತಾ ಇರೋದು. ಈಗ ನಾವು ಕೂಡ ನಿಮ್ಮ ಕ್ಷೇತ್ರಗಳಲ್ಲಿ ನಾವು ಲೋಕಸಭೆ ಚುನಾವಣೆಯಲ್ಲಿ ಯಾತ್ರೆ ಮಾಡ್ತಾ ಇದ್ವಿ. ಅರುಣ್ ಕುಮಾರ್ ಪೂಜಾರ್ ಅವರು ಸೋಲುವಂತ ವ್ಯಕ್ತಿ ಅಲ್ಲ, ಅದು ನಮ್ಮ ತಪ್ಪಿನಿಂದ.
5 ಗ್ಯಾರಂಟಿಗಳನ್ನು, ಉಚಿತ ಬಸ್ ಪ್ರಯಾಣ ಆಧಾರ್ ಕಾರ್ಡ್ ಮೇಲೆ, 2000 ರೂಪಾಯಿ ಆಧಾರ್ ಕಾರ್ಡ್ ಮೇಲೆ, ರೇಷನ್ ಕಾರ್ಡ್ ಮೇಲೆ ಅಂತ ಹೇಳಿದ್ರು. ಅದಕ್ಕೆ ಮನೆಗೆ ಹೋಗಿ ನಾವು ಓಟ್ ಹಾಕಿದ್ವಿ ಅಂತ ಹೇಳ್ತಾರೆ. ಏನ್ ಸರ್ ಮತ್ತು ನಿಮ್ ಹೊರಕ್ಷ ಜಿಲ್ಲೆಯಲ್ಲಿ ಸೋತಿದ್ರು ಒಂದು ಕೆಲವಷ್ಟು ಕಾರಣದಿಂದ ಆಗಿರುವಂತ ಅನ್ಕೋಬಹುದು. ಮುಖ್ಯಮಂತ್ರಿಯವರ ಜಿಲ್ಲೆಯಲ್ಲಿ ತವರೂರಲ್ಲಿ ಸೋತ್ರ ಕಾರಣ ಏನಿರ್ಬೋದು?
ಕಾರಣ ಸರ್, ಈಗ ನಮ್ಮ ಅನೇಕ ಹಿರಿಯರು ಒಂದು ಮಾತು ಹೇಳ್ತಾರೆ, ಗೆದ್ದಾಗ ಬಹಳ ಜನ ತಂದೆಯವರಂತ, ಗೆದ್ದಾಗ ಸೋತಾಗ ಸೋಲಿಗೆ ಒಬ್ಬರೇ ತಂದೆಯವರು. ಹಿಂಗಾಗಿ ನಾನು ನಮ್ಮ ನಾಯಕರಾಗಿರ್ತಕ್ಕಂಥ ಬೊಮ್ಮಾಯಿ ಸಾಹೇಬ್ರ ಬಗ್ಗೆ ಅಪಾರವಾಗಿ ಗೌರವ ಇರ್ತಕ್ಕಂಥ ವ್ಯಕ್ತಿ. ಇವತ್ತು ಈ ರಾಜ್ಯದಲ್ಲಿ ಅವರು ಮುಖ್ಯಮಂತ್ರಿ ಇದ್ದರು, ನಾವೆಲ್ಲ ಯಾಕೆ ಸೋತ್ವಿ ಅನ್ನೋ ಪ್ರಶ್ನೆಗೆ ಯಾರ ಬಳಿನೂ ಉತ್ತರ ಇಲ್ಲ. ಇವತ್ತು ಜನ ತೀರ್ಮಾನವನ್ನು ಮಾಡಿದಾಗ ನಾವು ಯಾವುದೇ ಒಬ್ಬ ನಾಯಕರನ್ನ ಗುರಿಯಾಗಿ ಇಟ್ಟುಕೊಂಡು ಮಾತನಾಡೋದು ಸರಿಯಲ್ಲ.
ಟಾರ್ಗೆಟ್ ಮಾಡೋದು ಸರಿಯಲ್ಲ.
ಇವತ್ತು ಪಕ್ಷ ನನಗೆ ಅವಕಾಶ ಕೊಟ್ಟಿತ್ತು. ನಾನು ರಾಣೆಬೆನ್ನೂರು ವಿಧಾನಸಭಾ ಕ್ಷೇತ್ರಕ್ಕೆ ಬಂದಾಗ ನಾನು ಯಾವ ಕಾರ್ಯಕರ್ತರನ್ನ ದೂಷಣೆ ಮಾಡಲ್ಲ, ಯಾವ ನಾಯಕರನ್ನ ದೂಷಣೆ ಮಾಡಲ್ಲ, ಯಾವ ಮುಖಂಡರನ್ನ ದೂಷಣೆ ಮಾಡಲ್ಲ. ಅರುಣ್ ಕುಮಾರ್ ಪೂಜಾರಿ ಏನೋ ತಪ್ಪು ಮಾಡಿದ್ನೇ ಏನೋ, ಜನಕ್ಕೆ ನನ್ನ ಆಡಳಿತ ಎಲ್ಲೋ ಇಷ್ಟವಾಗಲಿಲ್ಲ ಏನೋ, ಅದಕ್ಕೆ ಜನ ನನ್ನನ್ನು ತಿರಸ್ಕರಿಸಿದ್ರು ಏನೋ ಭಾವನೆ ನನ್ನಲ್ಲಿದೆ. ಈ ಕಾಂಗ್ರೆಸ್ ಗ್ಯಾರಂಟಿ ನಮ್ಮ ಕ್ಷೇತ್ರದಲ್ಲಿ ಇನ್ಕ್ಲೂಡ್ ಆಗಲಿಲ್ಲ. ಈ ಕಾಂಗ್ರೆಸ್ ಈ ಬಹಳ ವೇ ಒಳಗೂ ಕೂಡ, ಈ ಹರಬಾಟದಲ್ಲಿ ಕೂಡ ಇಡೀ ಜಿಲ್ಲೆದೊಳಗೆ ನಾನು ಕಮ್ಮಿ ಓಟಿನಿಂದ ಸೋತಿರ್ತಕ್ಕಂಥ ವ್ಯಕ್ತಿ ಇಡೀ ಜಿಲ್ಲೆ ಒಳಗೆ. ಎಲ್ಲರೂ ಅರುಣ್ ಕುಮಾರ್ ಪೂಜಾರ್ ಗೆಲ್ತಾರೆ, ಒಳ್ಳೆ ಕೆಲಸ ಮಾಡಿದ್ದಾರೆ ಅನ್ನೋ ಭಾವನೆನೇ ಇತ್ತು. ಒಳ್ಳೆ ಕೆಲಸ ಮಾಡಿದ್ರು ಕೂಡ ಜನ ಸೋಲ್ಸ್ತಾರೆ ಅನ್ನೋದು ಇವೆಲ್ಲ ಉದಾಹರಣೆ. ಬಹಳ ಒಳ್ಳೆಯದಾದ್ರೆ ರಾಜಕಾರಣದಾಗ
ಸರಿಯಾಗುದಿಲ್ಲ,
ಸರಿ ಆಗಲ್ಲ. ಒಬ್ಬರು ಹೇಳ್ತಾರೆ, ನಿನಗೆ ರಾಜಕೀಯ
ದೃಷ್ಟಿ ಆಗ್ಬಿಡುತ್ತೆ ಅಂತೇಳಿ ಅರ್ಥ.
ದೃಷ್ಟಿಯಾಗಿದೆ, ಆ ದೃಷ್ಟಿಯ ಸೋಲು ನಿಂದು ಅಂತ. ದೃಷ್ಟಿಯ ಸೋಲು. ಅನೇಕ ಜನ ಒಬ್ಬೊಬ್ರು ಹೇಳ್ತಾರೆ, ನೀವು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯ, ಇವತ್ತು ರಾಣೆಬೆನ್ನೂರು ಇತಿಹಾಸದಲ್ಲಿ ಯಾರು ಮಾಡಿರ್ತಕ್ಕಂಥ ಒಳ್ಳೆ ಕೊಡುಗೆ ನನಗೆ ಹೆಮ್ಮೆ ಇದೆ. ನಾನು ಶಾಸಕನಾಗಿ ಮಾಡಿರ್ತಕ್ಕಂಥ ಕೆಲಸಗಳಿಗೆ ನನಗೆ ಹೆಮ್ಮೆ ಇದೆ. ಇವತ್ತು ನೀರಾವರಿ ಯೋಜನೆಯನ್ನು 206 ಕೋಟಿ, ಮೇಡ್ಲೇರಿ ಏತ್ ನೀರಾವರಿ ಇರ್ಬೋದು, ಹೊಳೆಯನೂರು ಏತ್ ನೀರಾವರಿ 206 ಕೋಟಿ, ಕುಡಿಯೋ ನೀರಿಗೆ ಕಂಡ್ರಳ್ಳಿ ಮತ್ತು ಕುದ್ರಾಳ ಕುಡಿಯೋ ನೀರಿಗೆ 120 ಕೋಟಿ, ಆಮೇಲೆ ವಿಶೇಷ ಅನುದಾನವನ್ನು ಇವತ್ತು ರಾಣೆಬೆನ್ನೂರು ಅಭಿವೃದ್ಧಿಗೆ 4ನೇ ಹಂತದಲ್ಲಿ ನಗರೋತ್ಥಾನ 40 ಕೋಟಿ, ಅದರ ಜೊತೆಗೆ ಜಲಸಂಪನ್ಮೂಲ ಇಲಾಖೆಯಿಂದ 40 ಕೋಟಿ ರಾಣೆಬೆನ್ನೂರು ಡೆವಲಪ್ಮೆಂಟಿಗೆ, ಅಮೃತ್ ಸಿಟಿ ಯೋಜನೆಯಲ್ಲಿ ಬಂದಂಥ ಕಾಮಗಾರಿ ಸ್ಥಳೀಯಗೊಂಡಿತ್ತು. ನಾನು ಶಾಸಕನಾದ ಮೇಲೆ ಅದನ್ನೆಲ್ಲ ಕಾರ್ಯರೂಪಕ್ಕೆ ತಂದು ರಾಣೆಬೆನ್ನೂರು ಇತಿಹಾಸದಲ್ಲೇ ಇಡೀ ದೇಶದಲ್ಲೇ ಇವತ್ತು 24x7 ಎಲ್ಲಿ ಪರ್ಫೆಕ್ಟ್ ಹೋಗ್ತಾ ಇಲ್ಲ. ಅದು ರಾಣೆಬೆನ್ನೂರಲ್ಲಿ ಇವತ್ತೆಲ್ಲ ಜನ 24x7 ನೀರು ಕುಡಿತಾ ಇದ್ದಾರೆ. ಇಂಥ ಅನೇಕ ಜನಪರವಾಗಿರ್ತಕ್ಕಂಥ ಯೋಜನೆಯನ್ನು, ರಸ್ತೆ ಇವತ್ತು ತಾವು ನೋಡಿದ್ದೀರಿ ನನ್ನ ಕ್ಷೇತ್ರದಲ್ಲಿ.
ಹೌದು.
ಇವತ್ತೆಲ್ಲ ಕಡೆಗೆ ಹೋದ್ರು ನನಗೆ ಇನ್ನೊಂದು 25 ಕಿಲೋಮೀಟರ್ ನನ್ನ ಕ್ಷೇತ್ರದಲ್ಲಿ ರಸ್ತೆ ಮಾತ್ರ ಉಳಿದಿದೆ ಮಾಡೋದು. ಜಿಲ್ಲಾ ಪಂಚಾಯತಿ ಒಂದು 25, PW ಅದನ್ನು ಮಾಡಿಬಿಟ್ಟಿದ್ರೆ ರಾಣೆಬೆನ್ನೂರು ವಿಧಾನಸಭಾ ಕ್ಷೇತ್ರ ನೀವು ಎಲ್ಲಿ ಹೋದ್ರೂ ಕೂಡ ಒಂದು ಗುಂಡಿ ಬೀಳ್ತಿರ್ಲಿಲ್ಲ. RDPR ಇರ್ಬೋದು, SCP TSP ಇರ್ಬೋದು, ಮೊರಾರ್ಜಿ ದೇಸಾಯಿ ಸ್ಕೂಲ್ ಇರ್ಬೋದು, ಹಾಸ್ಟೆಲ್ ಕಟ್ಟಿರ್ತಕ್ಕಂಥದ್ದು ಇರ್ಬೋದು, ಅನೇಕ ಜನಪರವಾಗಿರ್ತಕ್ಕಂಥ ಕಾರ್ಯವನ್ನು ನಾನೇ ಶಂಕುಸ್ಥಾಪನೆ ಮಾಡಿದ್ದೀನಿ, ನಾನೇ ಉದ್ಘಾಟನೆಯನ್ನು ಕೂಡ ಮಾಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್.
ನನಗೆ ನನ್ನ ಅವಧಿಯಲ್ಲಿ ನಮ್ಮ ಮುಖ್ಯಮಂತ್ರಿಗಳು ಸನ್ಮಾನ್ಯ BS ಯಡಿಯೂರಪ್ಪಾಜಿ ಇರ್ಬೋದು, ಮತ್ತು ಬೊಮ್ಮಾಯಿ ಸಾಹೇಬರು ಇರ್ಬೋದು, ನನಗೆ ಭಾಳ ಸ್ಪಂದಿಸಿ ಆ ಹುಡುಗನ ಉಪಚುನಾವಣೆ ನಾವು ಗೆಲ್ಲಿಸಿದ್ದೀವಿ, ಅವ್ನು ಮಾತು ಕೊಟ್ಟಿದ್ದೀವಿ, ಆ ಮಾತಿನ ಪ್ರಕಾರ ಕೆಲಸ ಮಾಡಬೇಕಂತಂದೇಳಿ ಪ್ರಾಮಾಣಿಕವಾಗಿ ಅನುದಾನವನ್ನು ಕೊಟ್ಟಿರ್ತಕ್ಕಂಥದ್ದು. 100 ಕೋಟಿಗೆ ಹೆಚ್ಚು ನಾವು ಅನುದಾನವನ್ನು ಟೌನಿಗೆ ತಂದಿದ್ದೀವಿ. ಇವತ್ತು ಟೌನಲ್ಲಿ ಎಲ್ಲಾರು ಅಭಿವೃದ್ಧಿ ನಡೀತಾ ಇದೆ ಅಂದರೆ ಅದು ಭಾರತೀಯ ಜನತಾ ಪಾರ್ಟಿಯ ಕೊಡುಗೆ, ಸನ್ಮಾನ್ಯ BS ಯಡಿಯೂರಪ್ಪನವ್ರ ಕೊಡುಗೆ, ಬೊಮ್ಮಾಯಿ ಸಾಹೇಬ್ರ ಕೊಡುಗೆ.
ಎಸ್. ಬೊಮ್ಮಾಯಿ ಅವರು ಕೆಲವರಿಗೆ. ಹ್ಮ್ ಹ್ಮ್ ಹ್ಮ್.
ನಾನು ಯಾರನ್ನೂ ಕೂಡ ಪ್ರಶ್ನೆ ಮಾಡಲ್ಲ ಕಾಂಗ್ರೆಸ್ ನಾಯಕರನ್ನು. ಇವತ್ತು ನನ್ನ ಕಾರ್ಯಕ್ರಮಗಳನ್ನ ಉದ್ಘಾಟನೆ ಮಾಡ್ತಾ ಇದ್ದಾರೆ, ನಾನೇನು ಅಸಹ್ಯ ಪಟ್ಟಿಲ್ಲ. ಇವತ್ತು ನನ್ನ ಕಾರ್ಯಕ್ರಮಗಳನ್ನು ಅವರು ಉದ್ಘಾಟನೆ ಮಾಡ್ತಾ ಇದ್ದಾರೆ, ನಾನೇನು ಅಸಹ್ಯ ಪಡ್ತಾ ಇಲ್ಲ, ನಾನು ಸಂತೋಷ ಪಡ್ತಾ ಇದ್ದೀನಿ. ಇವತ್ತು ನನ್ನ ಹಣೆ ಬರ ಸರಿ ಇಲ್ಲ, ನಿನ್ನ ಅದೃಷ್ಟ ಚೆನ್ನಾಗಿದೆಯಪ್ಪ, ನಿನ್ನ ಜನ ಆಶೀರ್ವಾದ ಮಾಡಿದ್ದಾರೆ, ಶಾಸಕರಾಗಿ ಒಳ್ಳೆ ಕೆಲಸ ಮಾಡ್ರಿ, ಉದ್ಘಾಟನೆ ಮಾಡ್ತಾ ಇದ್ದಾರೆ, ಸಂತೋಷ ಪಡ್ತೇನೆ. ಮೊನ್ನೆ ಒಬ್ರು ಹಾಕಿದ್ರು ನನಗೆ ಮೆಸೇಜ್ ಹಾಕಿದ್ರು, ಒಂದು ಹಳ್ಳಿಯ ಗ್ರಾಮದವರು, ಸರ್ ನೀವು ಕೊಟ್ಟಿರ್ತಕ್ಕಂಥದ್ದು ನಮ್ಮ ಊರಿಗೆ ಅಪಾರ ಕೊಡುಗೆ, ಆದರೆ ನಮಗೆ ನೋವಾಗ್ತಾ ಇದೆ, ಇವತ್ತು ನೀವು ಶಂಕುಸ್ಥಾಪನೆ ಮಾಡಿ ನೀವೇ ಉದ್ಘಾಟನೆ ಮಾಡಬೇಕಾಗಿತ್ತು, ಆದರೆ ನಮ್ಮ ದುರದೃಷ್ಟ ಇವತ್ತು ನೀವು ಶಾಸಕರಿಲ್ಲ, ಕಾಂಗ್ರೆಸ್ ಶಾಸಕರು ಉದ್ಘಾಟನೆ ಮಾಡಿರ್ತಕ್ಕಂಥದ್ದು ನನಗೆ ತುಂಬ ನೋವು ಅನಿಸ್ತಾ ಇದೆ. ಆದರೂ ನಾವೆಲ್ಲ ಕೂಡ ಹೋಗ್ಬೇಕಾಗ್ತೈತಿ, ನಾವು ಹೋಗ್ತೇವೆ ಸರ್, ಆದರೆ ಆ ನಗು ಈ ಉದ್ಘಾಟನೆಯಲ್ಲಿ ನಮ್ಗೆ ಇರಲ್ಲ ಅನ್ನೋ ಮಾತನ್ನು ನಮ್ಮ ಅನೇಕ ಹಿರಿಯರು ನನ್ನ ಹತ್ರ ಮೆಸೇಜ್ ಮಾಡಿ ಮಾತನಾಡಿದ್ದಾರೆ. ಫೋನ್ ಮಾಡಿದ್ರೆ ಅವರಿಗೆ ಹೇಳೋಕ್ಕಾಗಲ್ಲ, ದುಃಖ ಆಗುತ್ತೆ.
ಹೌದು.
ನನಗೆ ಒಂದು ಭಾಳ ನನಗೆ ನೋವಾಗುತ್ತೆ. ನಾನು ಸೋತಾಗ ನನಗೆ ದುಃಖ ಆಗಲಿಲ್ಲ. ನಾನು ಮನೆಗೆ ಬಂದೆ, ಇಡೀ ಕ್ಷೇತ್ರದ ಜನ ಸುಮಾರು ಒಂದು 4-5 ಸಾವಿರ ಜನ ಇತ್ತು ಮನೆ ಹತ್ರ. ನಾನು 3:30 4 ಗಂಟೆ ಆಯಿತು ಮನೆ ಹತ್ರ ಬಂದಾಗ, ಸೋತ್ ಮನೆಗೆ ಬಂದಾಗ ರಾತ್ರಿ 3 ಗಂಟೆವರೆಗೂ ಕ್ಯೂನೇ ಬಂದರು. ಕ್ಯೂನೇ ಬಂದು ನನಗೆ ಧೈರ್ಯ ಹೇಳಿ ಅವರು ಏನೋ ಆ ಸಂತನದಾಗ ಅಳ್ತನ ಮಾತು, ಅವ್ರ ದುಃಖ, ನಾನೇ ಧೈರ್ಯ ಹೇಳ್ತಿದ್ದೆ ಅವರಿಗೆ. ಅಳಬಾರ್ದು, ಏನಾಗಿಲ್ಲ, ಮುಂದೆ ನಾನು ನಿಮ್ಮ ಜೊತೆಗೆ ನಾನಿದ್ದೆ, ನೀವು ಯಾಕೆ ಹೆದರ್ತೀರಿ? ಇವತ್ತು ರಾಜಕಾರಣದಾಗೆ.